ಎಲ್ರಿಗೂ ನಮಸ್ಕಾರ, Sbk Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆಗಳ ಸರಣಿ ಎನ್ ಟಿ ಪಿ ಸಿ ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಇಪ್ಪತ್ತ ಎಂಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತರ ಶಿಫ್ಟ್ ಒನ್ನ ಕ್ವಶನ್ಸು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಭಾಗ ಹದಿಮೂರು ಇದು. ಸೊ ಈ ಸರಣಿಯಲ್ಲಿ ನಿಮಗೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಏನು ಎಕ್ಸಾಮ್ ನಡೆದಿತ್ತು ಎನ್ ಟಿ ಪಿ ಸಿದು, ಅದರ ಪ್ರೀವಿಯಸ್ ಇಯರ್ ಕ್ವಶನ್ಸನ್ನು G K G S questions ಜೊತೆ ಮ್ಯಾಥಮೆಟಿಕ್ಸ್ ಕ್ವಶನ್ಸನ್ನು ಇನ್ಕ್ಲೂಡ್ ಮಾಡಿಕೊಂಡು ಸಾಧ್ಯವಾದಷ್ಟು ಕವರ್ ಮಾಡ್ತಾ ಬರ್ತೀನಿ. ಈ ಸೀರೀಸು ಎಕ್ಸಾಮ್ ಬರೋವರೆಗೂ, ಈ ವರ್ಷದ ಎಕ್ಸಾಮ್ ಬರೋವರೆಗೂ ಇರುತ್ತೆ. ಸೊ ಈ ಪಿ ಡಿ ಎಫ್ ನೋಟ್ಸ್ಗಳ ಜೊತೆ ಇನ್ನಿತರ ಎಕ್ಸಾಮ್ಗೆ ರಿಲೇಟೆಡ್ ಆಗಿರುವ ಯಾವುದೇ ಪಿ ಡಿ ಎಫ್ ನೋಟ್ಸ್ಗಳು ನಿಮ್ಗೆ ಏನಾದ್ರು ಬೇಕು ಅಂದರೆ ನೀವು ನಮ್ಮ ಪೇಯ್ಡ್ ಗ್ರೂಪ್ ಜಾಯ್ನ್ ಆಗ್ಬೋದು. ನೈಂಟಿ ನೈನ್ ರುಪೀಸನ್ನು ಪೇ ಮಾಡಿ. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇರುತ್ತೆ, ಅಲ್ಲಿಗೆ ಈ ಒಂದು ಸ್ಕ್ರೀನ್ ಶಾಟನ್ನು ಪೇಮೆಂಟ್ ಮಾಡಬೇಕಾಗಿರೋ ಕ್ಯೂ ಆರ್ ಕೋಡ್ ಇಲ್ಲಿದೆ, ಸ್ಕ್ರೀನ್ ಶಾಟನ್ನು ನೀವು ಅಲ್ಲಿಗೆ ಸೆಂಡ್ ಮಾಡಿದ್ರೆ ನಿಮ್ಮ ಒಂದು ಪ್ರೈವೇಟ್ ಟೆಲಿಗ್ರಾಮ್ ಗ್ರೂಪ್ಗೆ ಆ್ಯಡ್ ಮಾಡ್ತೀವಿ. ಅಲ್ಲಿ ನೀವು ಪಿ ಡಿ ಎಫ್ ನೋಟ್ಸ್ಗಳನ್ನ ಪಡ್ಕೋಬೋದು. ಓನ್ಲಿ ಪಿ ಡಿ ಎಫ್ ನೋಟ್ಸ್ಗಳು ಎಕ್ಸಾಮ್ ರಿಲೇಟೆಡ್ ಆಗಿ ನಾವು ಮಾತ್ರ ಇರ್ತವೆ. ಕ್ವೆಶನ್ಸ್: ಈ ಕೆಳಗಿನ ಈ ಕೆಳಗಿನವರಲ್ಲಿ ಭಾರತದ ಅತ್ಯಂತ ಕಿರಿಯ ರಾಷ್ಟ್ರಪತಿಗಳನ್ನು ಗುರುತಿಸಿ. ಈ ಪ್ರಶ್ನೆಗಳೆಲ್ಲ ಅಧಿಕೃತವಾಗಿ ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರಲ್ಲಿ ನಡೆದಿರುವ ಎನ್ ಟಿ ಪಿ ಸಿ ಪರೀಕ್ಷೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳು. ನೀಲಂ ಸಂಜೀವ್ ರೆಡ್ಡಿ, ಶ್ರೀ ನೀಲಂ ಸಂಜೀವ್ ರೆಡ್ಡಿ ಅವರು ಭಾರತದ ಅತ್ಯಂತ ಕಿರಿಯ ರಾಷ್ಟ್ರಪತಿಗಳಾಗಿದ್ದಾರೆ. ನೀಲಂ ಸಂಜೀವ್ ರೆಡ್ಡಿ ಅವರು ಭಾರತದ ಆರನೇ ರಾಷ್ಟ್ರಪತಿಗಳಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಎಂಬತ್ತೆರಡರ ತನಕ ಭಾರತದ ರಾಷ್ಟ್ರಪತಿಗಳಾಗಿ ಸೇವೆಯನ್ನು ಸಲ್ಲಿಸಿದ್ರು. ಭಾರತದ ಅತ್ಯಂತ ಕಿರಿಯ ರಾಷ್ಟ್ರಪತಿ ಅಂತ ಹೆಗ್ಗಳಿಕೆಯನ್ನು ಇವರು ಪಡೆದಿರ್ತಾರೆ. ಅಷ್ಟೇ ಅಲ್ಲದೆ ಅವಿರೋಧವಾಗಿ ಆಯ್ಕೆಯಾದ ಏಕೈಕ ಭಾರತೀಯ ರಾಷ್ಟ್ರಪತಿಯವರು ಆಗಿರ್ತಾರೆ. ಆ ಅವರು ಭಾರತದ ರಾಷ್ಟ್ರಪತಿಗಳಾಗಿ ಪ್ರಧಾನಮಂತ್ರಿಗಳಾದ ಮೊರಾರ್ಜಿ ದೇಸಾಯಿ, ಚರಣ್ ಸಿಂಗ್, ಇಂದಿರಾ ಗಾಂಧಿ ಅವರೊಂದಿಗೆ ಕೆಲಸ ಮಾಡಿದಂಥ ಅನುಭವವನ್ನು ಹೊಂದಿರ್ತಾರೆ. ರಾಜ್ಯದ ಮುಖ್ಯಮಂತ್ರಿಯಾದ ನಂತರ ಭಾರತದ ರಾಷ್ಟ್ರಪತಿಯಾದ ಮೊಟ್ಟ ಮೊದಲ ವ್ಯಕ್ತಿ ನಮ್ಮ ನೀಲಂ ಸಂಜೀವ್ ರೆಡ್ಡಿ ಆಗಿರ್ತಾರೆ. ನಂತರ ಈ ಹುದ್ದೆಗೆ ರಾಜೀನಾಮೆಯನ್ನು ನೀಡಿ ಮೊದಲ ಲೋಕಸಭಾ ಸ್ಪೀಕರ್ ಕೂಡ ಇವರು ಆಗಿರ್ತಾರೆ. ಇಷ್ಟು ಸಾಧನೆಗಳನ್ನ ನೀಲಂ ಸಂಜೀವ್ ರೆಡ್ಡಿ ಅವರು ಮಾಡಿರ್ತಾರೆ. ಇನ್ನು ಭಾರತ ದೇಶದ ಮೊದಲ ರಾಷ್ಟ್ರಪತಿಗಳು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು, ನಿಮಗೆ ಗೊತ್ತಿರಬೇಕಿದು. ಸಾವಿರದ ಒಂಬೈನೂರ ಐವತ್ತರಿಂದ ಅರವತ್ತೆರಡರ ತನಕ ಭಾರತದ ರಾಷ್ಟ್ರಪತಿಗಳಾಗಿದ್ದರು. ಎರಡನೇ ರಾಷ್ಟ್ರಪತಿಗಳು ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು ಅರವತ್ತೆರಡನೇ ಇಸ್ವಿಯಿಂದ ಅರವತ್ತೇಳನೇ ಇಸ್ವಿ ತನಕ ಭಾರತದ ಎರಡನೇ ರಾಷ್ಟ್ರಪತಿಗಳಾಗಿದ್ದರು. ಹಾಗೂ ಡಾಕ್ಟರ್ ಜಾಕೀರ್ ಹುಸೇನ್ ಭಾರತದ ಮೂರನೇ ರಾಷ್ಟ್ರಪತಿಗಳು, ಅರವತ್ತೇಳನೇ ಇಸ್ವಿಯಿಂದ ಅರವತ್ತೊಂಬತ್ತನೇ ಇಸ್ವಿ ತನಕ ಭಾರತದ ರಾಷ್ಟ್ರಪತಿಗಳಾಗಿದ್ದರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ತೈದನೇ ಜ್ಞಾನಪೀಠ ಪ್ರಶಸ್ತಿಯನ್ನ ಯಾರಿಗೆ ನೀಡಲಾಯಿತು? ನೋಡಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಗಿದ್ದಂಥ ನೋಟಿಫಿಕೇಶನ್ ಆಗಿರೋದ್ರಿಂದ ಎರಡ್ ಸಾವಿರದ ಹತ್ತೊಂಬತ್ತರ ಪ್ರಚಲಿತ ವಿದ್ಯಮಾನವನ್ನ ಕೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಇಪ್ಪತ್ನಾಲ್ಕರಲ್ಲಿ ನೋಟಿಫೈ ಆಗಿರೋದ್ರಿಂದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ರಿಲೇಟೆಡ್ ಆಗಿ ಕರೆಂಟ್ ಅಫೇರ್ಸ್ ಅನ್ನ ಕೇಳ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಸಂದರ್ಭದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪ್ರಕಟ ಆಗಿದ್ದು ಅಚ್ಯುತನ್ ನಂಬೂದಿರಿ ಅವರಿಗೆ.
ಮಲಯಾಳಂನ ಮಳೆ ಅವರು ಮಲಯಾಳಂನ ಪ್ರಮುಖ ಕವಿ ಮತ್ತು ಪ್ರಬಂಧಕರಾಗಿರ್ತಾರೆ. ಐವತ್ತೈದನೇ ಜ್ಞಾನಪೀಠ ಪ್ರಶಸ್ತಿಯ ವಿಜೇತರಾಗಿರ್ತಾರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಇದನ್ನ ನೀವು ಅಪ್ಡೇಟ್ ಮಾಡ್ಕೋಬೇಕು. ರೀಸೆಂಟಾಗಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇದಕ್ಕೆ ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಒಡಕುಳಲ್ ಅನ್ನೋ ಪ್ರಶಸ್ತಿಗೆ ಮಲಯಾಳಂನ ಕೃತಿಗೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಈ ಮೊಟ್ಟ ಮೊದಲ ಜ್ಞಾನಪೀಠವನ್ನು ಕೊಡಲಾಗಿತ್ತು. ಮಲಯಾಳಂಗೆ ನೀಡಿರುವಂತಹ ಪ್ರಶಸ್ತಿಗಳನ್ನು ಇಲ್ಲಿ ಹೇಳಲಾಗ್ತಾ ಇದೆ. ತೊಂಬತ್ತೇಳರಲ್ಲಿ ವಳ್ಳತೋಳ್ ಅನ್ನುವ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿತ್ತು. ಎರಡ್ ಸಾವಿರದ ಎಂಟರಲ್ಲಿ ಎಳುತ್ತರನ್ ಅನ್ನೋ ಪುರಸ್ಕಾರವನ್ನು ನೀಡಿ ಗೌರವಿಸಲಾಗಿತ್ತು. ಇದೆಲ್ಲ ಹೇಳ್ತಿರೋದು ಅಂಕಿತಂ ಅಚ್ಯುತನ್ ನಂಬುದಿರಿ ಅವರಿಗೆ ಜ್ಞಾನಪೀಠ ಸಿಕ್ಕಿದೆ, ಅವರಿಗೆ ಈ ಮೊದಲು ಯಾವ್ಯಾವ ಪ್ರಶಸ್ತಿಗಳು ಸಿಕ್ಕಿತ್ತು ಅಂತ ಇಲ್ಲಿ ಹೇಳ್ತಾ ಇದ್ವಿ. ಎರಡ್ ಸಾವಿರದ ಹನ್ನೆರಡರಲ್ಲಿ ವಯಲಾರ್ ಪ್ರಶಸ್ತಿ, ಎರಡ್ ಸಾವಿರದ ಹದಿನೇಳರಲ್ಲಿ ದೇಶದ ನಾಲ್ಕನೇ ನಾಗರಿಕ ಗೌರವ ಪದ್ಮಶ್ರೀ, ಇಷ್ಟು ಪ್ರಶಸ್ತಿಗಳು ಅವರಿಗೆ ಸಿಕ್ಕಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರಿಗೆ ಸಾಹಿತ್ಯ ಕ್ಷೇತ್ರದ ಅತ್ಯುನ್ನತ ಗೌರವ ಜ್ಞಾನಪೀಠ ದೊರಕಿದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತೆರಡರ ಅಪ್ಡೇಟ್ ಕೂಡ ಇದೆ ಇಲ್ಲಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಸ್ಸಾಮಿ ಕವಿಗಳಾದ ನೀಲಮಣಿ ಫೂಕನ್ ಅವರು ಐವತ್ತಾರನೇ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡ್ಕೊಂಡಿದ್ರು. ಈ ವಿಡಿಯೋದ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೋಗಿ ರೀಸೆಂಟ್ ಆಗಿ ಜ್ಞಾನಪೀಠ ಪ್ರಶಸ್ತಿಯನ್ನ ಯಾರು ಪಡ್ಕೊಂಡಿದ್ದಾರೆ ಮತ್ತು ಯಾವ ವರ್ಷ ಪಡ್ಕೊಂಡಿದ್ದಾರೆ ಅಂತ ಕಾಮೆಂಟ್ ಮಾಡಿ. ಹೆಚ್ಚುವರಿ ಮಾಹಿತಿಯನ್ನು ನಿಮಗೆ ಕೊಡೋದಾದ್ರೆ ಆಯ್ಕೆಗಳಲ್ಲಿತ್ತಲ್ಲ ಅವ್ರಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಹೆಚ್ಚುವರಿ ಮಾಹಿತಿಗಳಿವೆ, ಇವುಗಳನ್ನು ನೀವು ಓದ್ಕೋಬಹುದಾಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಭಾರತದ ಸಂಸತ್ತು ಪರಿಸರ ಕಾಯ್ದೆಯನ್ನ ಯಾವ ವರ್ಷದಲ್ಲಿ ಅಂಗೀಕಾರ ಮಾಡಲಾಯಿತು? ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿಯಲ್ಲಿ ಭಾರತದ ಸಂಸತ್ತು ಪರಿಸರ ರಕ್ಷಣೆ ಕಾಯ್ದೆಯನ್ನ ಅಂಗೀಕಾರ ಮಾಡಲಾಯಿತು. ಪರಿಸರ ಕಾಯ್ದೆಯನ್ನ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಭಾರತದ ಸಂಸತ್ತು ಅನುಮೋದನೆ ಮಾಡಿದ್ದು, ಮಧ್ಯಪ್ರದೇಶದ ಭೋಪಾಲ್ ಅನಿಲ ದುರಂತದ ನಂತರ ಈ ಕಾಯ್ದೆಯನ್ನ ಅಂಗೀಕಾರ ಮಾಡಲಾಯಿತು. ಮೀಥೈಲ್ ಐಸೋಸೈನೈಟ್ ಎಂಬ ವಿಷಾನಿಲದ ಬಿಡುಗಡೆಯಿಂದಾಗಿ ಲಕ್ಷಾಂತರ ಜನರಿಗೆ ತೊಂದರೆಯಾಗಿ ಸಾವಿರಾರು ಜನರ ಸಾವು ನೋವು ಉಂಟಾಯಿತು ಮಧ್ಯಪ್ರದೇಶದ ಭೋಪಾಲ್ನಲ್ಲಿ. ಸೊ ಆ ಒಂದು ದುರಂತ ಆದ್ಮೇಲೆ ಈ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ನವೆಂಬರ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತಾರರಂದು ಜಾರಿಗೆ ತಂತು. ಪರಿಸರದ ರಕ್ಷಣೆ ಮತ್ತು ಸುಧಾರಣೆಗಳನ್ನು ಒದಗಿಸೋದೇ ಈ ಒಂದು ಕಾಯ್ದೆಯ ಪ್ರಮುಖವಾದ ಉದ್ದೇಶವಾಗಿತ್ತು. ಪರಿಸರ ಸಂರಕ್ಷಣಾ ಕಾಯ್ದೆಯೇ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಇಪ್ಪತ್ತಾರು ವಿಭಾಗಗಳು, ನಾಲ್ಕು ಅಧ್ಯಾಯಗಳನ್ನು ನಾವು ನೋಡ್ತೀವಿ. ಇದು ಭಾರತೀಯ ಸಂವಿಧಾನದ ಇನ್ನೂರ ಐವತ್ಮೂರನೇ ವಿಧಿಯ ಅಡಿಯಲ್ಲಿ ಜಾರಿಗೆ ಬಂದಿದೆ. ಕೊನೆಯದಾಗಿ ತಿದ್ದು ಕಾಯ್ದೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತಿದ್ದುಪಡಿ ಮಾಡಲಾಗಿದೆ. ಈ ಕೆಳಗಿನ ಯಾವ ದೇಶವು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಕಾಯಂ ಸದಸ್ಯ ರಾಷ್ಟ್ರವಲ್ಲ? ಸೊ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಕಾಯಂ ಸದಸ್ಯ ರಾಷ್ಟ್ರಗಳು ಅಂತ ಇರ್ತವೆ ಮತ್ತು ಆ ಒಂದು ರಾಷ್ಟ್ರಗಳು ಯಾವುದು ಅಂತ ನಿಮಗೆ ಗೊತ್ತಿದ್ರೆ ಉಳಿದದನ್ನ ಈಸಿಯಾಗಿ ಆನ್ಸರ್ ಅನ್ನ ಮಾಡ್ಬೋದು. ಜಪಾನ್ ದೇಶ ಕೊಟ್ಟಿರುವ ಆಯ್ಕೆಯಲ್ಲಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಕಾಯಂ ಸದಸ್ಯ ರಾಷ್ಟ್ರವಲ್ಲ.
ಜಪಾನ್ ಮಾತ್ರ ವಿಶ್ವಸಂಸ್ಥೆಯ ಭದ್ರತಾ ಮಂಡಿಯ ಮಂಡಳಿಯ ಕಾಯಂ ಸದಸ್ಯತ್ವವನ್ನು ಹೊಂದಿಲ್ಲ. ಇದು ಭದ್ರತಾ ಮಂಡಳಿಯ ಪ್ರಮುಖ ಭಾಗಗಳಲ್ಲಿ ಒಂದಾಗಿರುತ್ತೆ. ನೋಡಿ, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯು ವಿಶ್ವಸಂಸ್ಥೆಯ ಪ್ರಮುಖ ಭಾಗಗಳಲ್ಲಿ ಒಂದಾಗಿದೆ. ಒಟ್ಟು ಹದಿನೈದು ಸದಸ್ಯರನ್ನ ಇದು ಒಳಗೊಂಡಿರುತ್ತೆ. ಪ್ರತಿ ಸದಸ್ಯರಿಗೂ ಒಂದೊಂದು ಮತದ ಅವಕಾಶ ಇರುತ್ತೆ. ಹದಿನೈದು ಜನರಲ್ಲಿ ಐದು ಮಂದಿ ಶಾಶ್ವತ ಸದಸ್ಯರಿರ್ತಾರೆ. ಇವರು ಇನ್ನು ಹತ್ತು ಜನ ಶಾಶ್ವತವಲ್ಲದ ಸದಸ್ಯರಿರ್ತಾರೆ. ಐದು ಜನ ಯಾರು ಅಂದ್ರೆ China, France, Russia, United Kingdom ಮತ್ತು ಅಮೆರಿಕ. ಈ ಐದು ರಾಷ್ಟ್ರಗಳು ಶಾಶ್ವತವಾದಂಥ ಸ್ಥಾನವನ್ನು ಪಡೆದಿರುವ ರಾಷ್ಟ್ರಗಳಾಗಿರ್ತವೆ. ಇನ್ನು Estonia, Bharat, Ireland, Kenya, Mexico, Niger, Norway, Saint Vincent Grenadines, Tunisia ಮತ್ತು ವಿಯೆಟ್ನಾಂ ಇವು ಶಾಶ್ವತವಲ್ಲದ ಸದಸ್ಯ ರಾಷ್ಟ್ರಗಳಾಗಿರ್ತವೆ. ಹೆಚ್ಚುವರಿ ಮಾಹಿತಿಯನ್ನು ಕೊಡೋದಾದರೆ, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಮೊದಲನೇ ಅಧಿವೇಶನ ಜನವರಿ ಹದಿನೇಳು ಸಾವಿರದ ಒಂಬೈನೂರ ನಲವತ್ತಾರರಂದು ಲಂಡನ್ನ ವೆಸ್ಟ್ ಮಿನಿಸ್ಟರ್ನಲ್ಲಿರುವ ಚರ್ಚ್ ಹೌಸ್ನಲ್ಲಿ ನಡೆದಿತ್ತು. ತಮ್ಮ ಮೊದಲ ಸಭೆಯ ನಂತರ ಭದ್ರತಾ ಮಂಡಳಿಯು ನ್ಯೂಯಾರ್ಕ್ ನಗರದ ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿಯಲ್ಲಿ ಶಾಶ್ವತ ನಿವಾಸವನ್ನು ಪಡೆದುಕೊಳ್ತು. ಅಂದ ಹಾಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಕೌನ್ಸಿಲ್ನ ಅಧ್ಯಕ್ಷತೆಯನ್ನು ಭಾರತ ವಹಿಸಿಕೊಂಡಿತ್ತು. ಸಾಮಾನ್ಯವಾಗಿ ಕೇಂದ್ರ ಪ್ರವೃತ್ತಿಯನ್ನ ಅಳೆಯುವಲ್ಲಿ ಅತ್ಯಂತ ಸೂಕ್ತವಾದ ಸರಾಸರಿಯ ಮೌಲ್ಯವು ಯಾವುದಾಗಿರುತ್ತದೆ? ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಸರಾಸರಿ. ಮೋಡ್ ಅಂದ್ರೆ ಒಂದು ನಿರ್ದಿಷ್ಟ ಸಂಖ್ಯೆಗಳ ಗುಂಪಿನಲ್ಲಿ ಹೆಚ್ಚಾಗಿರುವಂತ ಸಂಖ್ಯೆಯನ್ನ ಮೋಡ್ ಅಂತ ಕರಿತೀವಿ. ಉದಾಹರಣೆಗೆ, ತಯಾರಕರು ಗರಿಷ್ಠ ಬೇಡಿಕೆಯನ್ನು ಹೊಂದಿರುವ ಶೂಗಳ ಗಾತ್ರವನ್ನ ತಿಳಿದುಕೊಳ್ಳಲು ಬಯಸುತ್ತಾರೆ. ಇಲ್ಲಿ ಮೋಡ್ ಅನ್ನು ಅತ್ಯಂತ ಸೂಕ್ತವಾದ ಅಳತೆಯಾಗಿ ಬಳಸ್ತಾರೆ. ಓಕೆ, ಒಂದು ಗುಂಪಿನಲ್ಲಿರುವ ನಿರ್ದಿಷ್ಟ ಗುಂಪಿನಲ್ಲಿರುವ ಹೆಚ್ಚಾಗಿರುವಂತಹ ಸಂಖ್ಯೆಯನ್ನ ನಾವು ಮೋಡ್ ಅಂತ ಕರಿತೀವಿ. ಮಧ್ಯಾಂಕ ಅಂತ. ನೆಕ್ಸ್ಟ್ ಮಧ್ಯಾಂಕ, ದತ್ತಾಂಶ ಸಮೂಹವನ್ನು ಪರಿಮಾಣದ ಕ್ರಮದಲ್ಲಿ ಕೆಳಗಿನಿಂದ ಮೇಲಕ್ಕೆ ಜೋಡಿಸಿದಾಗ ಅದು ಮಧ್ಯದ ಅಂಶವಾಗಿರುತ್ತೆ. ಸೊ ನಿಮಗೆ ದತ್ತಾಂಶಗಳು ಒಂದಿಷ್ಟು ಡೇಟಾವನ್ನು ಕೊಟ್ಟಾಗ ಸಂಖ್ಯೆಗಳನ್ನು ಕೊಟ್ಟಿದ್ರು ಅಂತ ಅನ್ಕೊಳ್ಳಿ ಒಂದು ಪಕ್ಷ, ಆವಾಗ ಎರಡು ಕಡೆಯಿಂದ ಬಂದಾಗ ಮಧ್ಯದಲ್ಲಿ ಯಾವ ನಂಬರ್ ಇರುತ್ತೋ ಯಾವ ಸಂಖ್ಯೆ ಇರುತ್ತೋ ಅದು ದತ್ ಮಧ್ಯಾಂಕ ಅಂತ ಕರೆಸ್ಕೊಳ್ಳುತ್ತೆ. ನೆಕ್ಸ್ಟ್ ಶ್ರೇಣಿ, ಒಂದು ನಿರ್ದಿಷ್ಟ ಸಂಖ್ಯೆಯ ಗುಂಪಿನಲ್ಲಿನ ದೊಡ್ಡ ಮತ್ತು ಚಿಕ್ಕ ಮೌಲ್ಯಗಳ ನಡುವಿನ ವ್ಯತ್ಯಾಸ. ಒಂದು ಸೀರೀಸ್ ಕೊಟ್ಟಿದ್ದಾರೆ, ಒಂದು ಡೇಟಾ ಕೊಟ್ಟಿದ್ದಾರೆ, ಅಲ್ಲಿ ಒಂದಿಷ್ಟು ನಂಬರ್ಸ್ಗಳಿವೆ. ಆ ಸರಣಿಯಲ್ಲಿರುವ ಒಂದು ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆ, ಎರಡು ಚಿಕ್ಕ ಸಂಖ್ಯೆ ದೊಡ್ಡ ಸಂಖ್ಯೆ ನಡುವಿನ ವ್ಯತ್ಯಾಸ, ಡಿಫರೆನ್ಸ್ ಏನಿರುತ್ತೆ ಅದನ್ನ ಶ್ರೇಣಿ ಅಂತ ಕರೀತಾರೆ. ಸರಾಸರಿ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಅಂಕಗಣಿತದ ಸರಾಸರಿ ಸಾಮಾನ್ಯವಾಗಿ ಬಳಸುವಂತಹ ಸರಾಸರಿ. ಸೊ ಎಷ್ಟು ಸಂಖ್ಯೆಗಳ ಸರಾಸರಿ ಅಂತ ಕಂಡುಹಿಡಿಬೇಕು ಅಂದ್ರೆ ಎಲ್ಲ ಸಂಖ್ಯೆಗಳ ಎಷ್ಟು ಕೊಟ್ಟಿರ್ತಾರೋ ಅಷ್ಟು ಸಂಖ್ಯೆಗಳನ್ನ ಕೂಡ್ಬಿಟ್ಟು ಎಷ್ಟು ಸಂಖ್ಯೆ ಇರುತ್ತೆ ಅದರಿಂದ ಭಾಗ ಮಾಡಬೇಕು, ಆಗ ಸರಾಸರಿ ಸಿಗುತ್ತೆ.
ಕೆಳಗಿನ ಸರಣಿಯಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನ ಬದಲಾಯಿಸಬಹುದಾದ ಸಂಖ್ಯೆಯನ್ನು ನೀಡಿರುವ ಆಯ್ಕೆಗಳಿಂದ ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ಅರವತ್ತೊಂಬತ್ತು, ಐವತ್ತೈದು, ಇಪ್ಪತ್ತಾರು, ಹದಿಮೂರು ಮುಂದಿನ ಸಂಖ್ಯೆ ಯಾವುದು ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ನಾಲ್ಕು ಬರುತ್ತೆ. ಇಲ್ಲಿ ಯಾವ ರೀತಿ ಇವರು ಕೊಲ್ಯಾಬ್ ಮಾಡಿದ್ದಾರೆ ಅಂತ ನೀವು ನೋಡ್ಬೋದು, ಮುಂದೆ ತೋರಿಸ್ತೀನಿ ನಿಮಗೆ. ನೋಡಿ, ತರ್ಕ ಹೇಗಿದೆ ಅಂದ್ರೆ ಪರಸ್ಪರ ಸಂಖ್ಯೆಗಳನ್ನ ಗುಣಾಕಾರ ಮಾಡಿ ಪ್ಲಸ್ ಒನ್ ಅನ್ನ ಆಡ್ ಮಾಡಬೇಕು, ಅದ್ರ ಮುಂದಿನ ಸಂಖ್ಯೆ ಬರುತ್ತೆ. ಉದಾಹರಣೆಗೆ ಅರವತ್ತೊಂಬತ್ತು ಮೊದಲನೇ ಸಂಖ್ಯೆ, ಅರವತ್ತೊಂಬತ್ತನ್ನ ಆರು ಇಂಟು ಒಂಬತ್ತು ಮಾಡಬೇಕು, ಆರು ಒಂಬತ್ತು ಐವತ್ನಾಲ್ಕು ಆಗುತ್ತೆ, ಪ್ಲಸ್ ಒನ್ ಮಾಡಿದ್ರೆ ಐವತ್ತೈದು, ಅದರ ಮುಂದಿನ ಸಂಖ್ಯೆ ಬರ್ತಾ ಇದೆ. ಅದೇ ರೀತಿ ಐವತ್ತೈದನ್ನ ಐದು ಇಂಟು ಐದು ಮಾಡಿ ಪ್ಲಸ್ ಒನ್ ಮಾಡಿದ್ರೆ ಇಪ್ಪತ್ತಾರು, ಅದರ ಮುಂದಿನ ಸಂಖ್ಯೆ ಬರ್ತಾ ಇದೆ. ಇಪ್ಪತ್ತಾರನ್ನ ಎರಡು ಇಂಟು ಆರು ಮಾಡಿ ಪ್ಲಸ್ ಒನ್ ಮಾಡಿದ್ರೆ ಹದಿಮೂರು ಬರ್ತಾ ಇದೆ, ಅದ್ರ ಮುಂದಿನ ಸಂಖ್ಯೆ. ಸೊ ಈಗ ನಾವು ಮುಂದಿನ ಸಂಖ್ಯೆ ಕಂಡುಹಿಡಿಬೇಕು ಅಂದ್ರೆ ಒಂದು ಇಂಟು ಮೂರು ಪ್ಲಸ್ ಒಂದು, ಒಂದು ಇಂಟು ಮೂರು ಮೂರು ಆಗುತ್ತೆ, ಮೂರು ಪ್ಲಸ್ ಒಂದು ನಾಲ್ಕು ಆಗುತ್ತೆ. ಸೊ ಈ ಸರಣಿಯಲ್ಲಿ ಮುಂದಿನ ಸಂಖ್ಯೆ ನಾಲ್ಕಾಗಿದೆ. ಈ ಕೆಳಗಿನ ಯಾವ ದೇಶವು ಬಿಮ್ಸ್ಟೆಕ್ನ ಸದಸ್ಯರಲ್ಲ? ಮಾಲ್ಡೀವ್ಸು, ಭಾರತ, ಭೂತಾನು, ನೇಪಾಳು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮಾಲ್ಡೀವ್ಸ್. ಬಿಮ್ಸ್ಟೆಕ್ ಎನ್ನುವುದು ಬಂಗಾಳ ಕೊಲ್ಲಿ ಬಹುವಲಯ ತಾಂತ್ರಿಕ ಮತ್ತು ಆರ್ಥಿಕ ಸಹಕಾರಕ್ಕಾಗಿ ಇರುವಂತಹ ಒಂದು ರಾಷ್ಟ್ರಗಳ ಒಕ್ಕೂಟದ ಸಂಕ್ಷಿಪ್ತ ರೂಪ. ಇದನ್ನ ಜೂನ್ ಆರು ಸಾವಿರದ ಒಂಬೈನೂರ ತೊಂಬತ್ತೇಳರಂದು ಅಸ್ತಿತ್ವಕ್ಕೆ ತರಲಾಯಿತು. ಈ ರಾಷ್ಟ್ರಗಳು ಯಾವ್ಯಾವು ಅಂದ್ರೆ ಬಾಂಗ್ಲಾದೇಶ, ಭೂತಾನು, ಭಾರತ, ನೇಪಾಳ, ಶ್ರೀಲಂಕಾ, ಮಯನ್ಮಾರು ಮತ್ತು ಥೈಲ್ಯಾಂಡ್. ಏಳು ಸದಸ್ಯ ರಾಷ್ಟ್ರಗಳು. ನೆಕ್ಸ್ಟ್ ಕ್ವಶನ್, ದಕ್ಷಿಣ ಅಮೆರಿಕಾದ ಈ ಕೆಳಗಿನ ಎರಡು ದೇಶಗಳಲ್ಲಿ ಯಾವುದು ಭೂಕುಸಿತವಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಪರಾಗ್ವೆ ಮತ್ತು ಬೊಲಿವಿಯಾ. ದಕ್ಷಿಣ ಅಮೆರಿಕ ಜಗತ್ತಿನ ಏಳು ಖಂಡಗಳಲ್ಲಿ ಒಂದಾಗಿದೆ. ಪರಾಗ್ವೆ ಮತ್ತು ಬೊಲಿವಿಯಾ ದಕ್ಷಿಣ ಅಮೆರಿಕದಲ್ಲಿ ಭೂಕುಸಿತ ಉಂಟಾಗಿರುವಂತಹ ಪ್ರದೇಶಗಳಾಗಿವೆ. ಆ ಸಂದರ್ಭದ ಪ್ರಚಲಿತ ವಿದ್ಯಮಾನಗಳನ್ನು ಸೇರಿಸಿ ಕೇಳಿರುವಂತಹ ಪ್ರಶ್ನೆ ಇದು. ಅಂದ ಹಾಗೆ ಪರಾಗ್ವೆಯ ರಾಜಧಾನಿ ಆ ಅಸುನಿಯಾನ್ ಅಂತ ಮತ್ತು ಪರಾ ಗೌರಾಣಿ ಅನ್ನೋದು ಪರಾಗ್ವೆಯ ಕರೆನ್ಸಿ ಆಗಿದೆ. ಈ ಬೊಲಿವಿಯಾ ಅನ್ನೋದು ದಕ್ಷಿಣ ಅಮೆರಿಕಾದಲ್ಲಿ ಕಂಡುಬರುವ ಒಂದು ದೇಶ. ಸುಕ್ರೆ ಅನ್ನೋದು ಅದರ ರಾಜಧಾನಿ ಆಗಿರುತ್ತೆ. ಇನ್ನು ದಕ್ಷಿಣ ಅಮೆರಿಕ ಖಂಡ ಸಾಮಾನ್ಯವಾಗಿ ಹನ್ನೆರಡು ದಕ್ಷಿಣ ಆಧಿಪತ್ಯ ರಾಜ್ಯಗಳನ್ನ ಒಂಡ ಒಳಗೊಂಡಿರುತ್ತೆ. ದಕ್ಷಿಣ ಅಮೆರಿಕ ಅಂತ ಬಂದಾಗ ನಿಮಗೆ Argentina, Bolivia, Brazil, Chile, Colombia, Ecuador, Guyana, Paraguay, Peru, Suriname, Uruguay, Venezuela ಈ ದೇಶಗಳು ಕಂಡುಬರ್ತವೆ.
ಭಾರತದ ಕೇಂದ್ರ ಆಲೂಗೆಡ್ಡೆ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಶಿಮ್ಲಾದಲ್ಲಿ ಕಂಡು ಬರುತ್ತೆ. ಸೊ ಮುಂದೆ ನೋಡೋದಾದ್ರೆ ಕೇಂದ್ರೀಯ ಆಲೂಗೆಡ್ಡೆ ಸಂಶೋಧನಾ ಸಂಸ್ಥೆ ಹಿಮಾಚಲ ಪ್ರದೇಶದ ಶಿಮ್ಲಾದಲ್ಲಿ ಕಂಡುಬರುತ್ತೆ. ಇದನ್ನ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಭಾರತದ ಬಿಹಾರದ ಪಾಟ್ನಾದಲ್ಲಿ ಸ್ಥಾಪನೆ ಮಾಡಲಾಗಿತ್ತು. ಆಲೂಗೆಡ್ಡೆ ಸಂತಾನೋತ್ಪತ್ತಿಯಲ್ಲಿ ಹೈಬ್ರಿಡೈಸೇಷನ್ ಕೆಲಸವನ್ನ ಸುಗಮಗೊಳಿಸಲು ಮತ್ತು ಬೀಜ ಆಲೂಗೆಡ್ಡೆಯ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೋಸ್ಕರ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ ಹಿಮಾಚಲ ಪ್ರದೇಶ ಶಿಮ್ಲಾಗೆ ಇದನ್ನ ಸ್ಥಳಾಂತರ ಮಾಡಲಾಯಿತು. ಸೊ ಇದನ್ನ ಸ್ಥಳಾಂತರ ಮಾಡೋದಕ್ಕೆ ಭಾರತದ ಕೃಷಿ ಸಲಹೆಗಾರರಾಗಿದ್ದಂಥ ಆಗಿನ ಹಾರ್ಬರ್ಟ್ ಸ್ಟೀವರ್ಡನ್ ಅವರು ಸಲಹೆಯನ್ನ ಕೊಟ್ಟಿದ್ರು. ಶಿಫ ಇವರ ಶಿಫಾರಸಿನ ಮೇರೆಗೆ ಅದನ್ನ ಸ್ಥಳಾಂತರ ಮಾಡಲಾಗಿತ್ತು. ಹಾಗಿದ್ರೆ ನಮ್ಮ ದೇಶದಲ್ಲಿ ಕಂಡುಬರುವಂತಹ ಏಳು ಪ್ರಾದೇಶಿಕ ಕೇಂದ್ರಗಳು ಯಾವ್ಯಾವುದು ಅಂತ ನೋಡೋದಾದ್ರೆ ನೋಡಿ, ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಶುರು ಮಾಡಿದ್ಮೇಲೆ ಐವತ್ತಾರಕ್ಕೆ ಹಿಮಾಚಲಕ್ಕೆ ಟ್ರಾನ್ಸ್ಫರ್ ಮಾಡಿದ್ರು. ಅದಾದ್ಮೇಲೆ ಏಪ್ರಿಲ್ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಭಾರತೀಯ ಕೃಷಿ ಸಂಶೋಧನಾ ಮಂಡಳಿಗೆ ಇದನ್ನ ಮತ್ತೆ ಟ್ರಾನ್ಸ್ಫರ್ ಮಾಡಲಾಯಿತು. ಅಲ್ಲಿ ಏಳು ಪ್ರಾದೇಶಿಕ ಕೇಂದ್ರಗಳನ್ನ ತೆರೆಯಲಾಯಿತು. ಯಾವ್ಯಾವುದು ಅಂದ್ರೆ ಆ ಮೊದಲನೇದು ಕುಫ್ರಿ ಫಾಗು ಹಿಮಾಚಲ ಪ್ರದೇಶ, ಮೋದಿಪುರಂ ಉತ್ತರ ಪ್ರದೇಶ, ಜಲಂಧರ್ ಪಂಜಾಬ್, ಗ್ವಾಲಿಯರ್ ಮಧ್ಯಪ್ರದೇಶ, ಪಾಟ್ನಾ ಬಿಹಾರ, ಶಿಲ್ಲಾಂಗ್ ಮೇಘಾಲಯ ಹಾಗೂ ಉಟಕಮಂಡ್ ತಮಿಳುನಾಡು. ಇಸ್ರೋ ಯಾವ ವರ್ಷದಲ್ಲಿ ಮಾರ್ಸ್ ಆರ್ಬಿಟರ್ ಮಿಷನ್ ಅನ್ನ ಪ್ರಾರಂಭಿಸಿದೆ? ಮುಂದಿನ ಪ್ರಶ್ನೆ. ಎರಡ್ ಸಾವಿರದ ಹದಿಮೂರು. ಇಸ್ರೋ ತನ್ನ ಮಂಗಳ ಗ್ರಹ ಕಕ್ಷೆಗಾಮಿ ಕಾರ್ಯಾಚರಣೆಯನ್ನ ನವೆಂಬರ್ ಐದು ಎರಡ್ ಸಾವಿರದ ಹದಿಮೂರರಂದು ಪ್ರಾರಂಭ ಮಾಡಿದೆ. ಇಸ್ರೋ ಮೊದಲ ಅಂತರ್ಗ್ರಹ ಕಾರ್ಯಾಚರಣೆ ಅಂತ ಅದನ್ನ ಕರೆಯಲಾಗುತ್ತೆ. ಈ ಕಾರ್ಯಾಚರಣೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಹದಿನಾಲ್ಕರಂದು ತನ್ನ ಮೊದಲ ಪ್ರಯತ್ನದಲ್ಲೇ ಮಂಗಳದ ಕಕ್ಷೆಗೆ ಸೇರ್ಪಡೆಗೊಂಡಿದೆ. ಈ ಯೋಜನೆ ಜೂನ್ ಹತ್ತೊಂಬತ್ತು ಎರಡ್ ಸಾವಿರದ ಹದಿನೇಳರಂದು ತನ್ನ ಕಕ್ಷೆಯಲ್ಲಿ ಒಂದು ಸಾವಿರ ದಿನಗಳನ್ನು ಪೂರ್ಣಗೊಳಿಸೋದಕ್ಕಾಗಿ ಸುದ್ದಿಯಲ್ಲಿ ಕಂಡುಬಂದಿತ್ತು. ಮಂಗಳ ಗ್ರಹದ ಪರಿಭ್ರಮಣ ಮಿಷನ್ ಅನ್ನ ಮಂಗಳಯಾನ ಅಂತ ಕೂಡ ನಾವು ಕರಿತೀವಿ. ಅಂದ ಹಾಗೆ ಭಾರತ ಮಂಗಳ ಗ್ರಹದ ಕಕ್ಷೆಯನ್ನು ತಲುಪಿದ ಮೊದಲ ಏಷ್ಯಾದ ದೇಶ ಮತ್ತು ತನ್ನ ಮೊದಲ ಪ್ರಯತ್ನದಲ್ಲಿ ಇದನ್ನು ಸಾಧಿಸಿದ ವಿಶ್ವದ ಮೊದಲ ದೇಶ ಆಗಿರೋದನ್ನ ನಾವು ಸ್ಮರಿಸಬಹುದಾಗಿರುತ್ತೆ. ಹಾಗೆ ಈ ಒಂದು ಮಿಷನ್ಗೆ ಬಳಸಿದಂತಹ ಒಂದು ರಾಕೆಟ್ ಬಗ್ಗೆ ನಾವು ಮಾಹಿತಿಯನ್ನು ಪಡ್ಕೊಳ್ಳೋದಾದ್ರೆ ಪಿ ಎಸ್ ಎಲ್ ವಿಯ ಎಕ್ಸೆಲ್ ರೂಪಾಂತರವಾದ P S L V C twenty five ನಲ್ಲಿ ಇದನ್ನ ಮಾಡಲಾಗಿತ್ತು. ಮಾರ್ಸ್ ಆರ್ಬಿಟರ್ ಮಿಷನ್ನು ರೋಸ್ಕೋಸ್ಮೋಸ್, ನಾಸಾ ಮತ್ತು ಯುರೋಪಿಯನ್ ಬಾಹ್ಯಾಕಾಶ ಸಂಸ್ಥೆಯ ನಂತರ ಈ ಸಾಧನೆ ಮಾಡಿದ ನಾಲ್ಕನೇ ಬಾಹ್ಯಾಕಾಶ ಸಂಸ್ಥೆಯಾಗಿತ್ತು ನಮ್ಮ ಇಸ್ರೋ. ಇದಿಷ್ಟು ನಮ್ಮ ಪಾರ್ಟ್ ತರ್ಟೀನ್ನ ಕ್ವಶನ್ಸ್ ಅಂಡ್ ಆನ್ಸರ್ಸ್ ಆಗಿತ್ತು. ಸೊ ನೆಕ್ಸ್ಟ್ ಪಾರ್ಟಲ್ಲಿ ಕ್ವಶನ್ಸನ್ನು ಕಂಟಿನ್ಯೂ ಮಾಡೋಣ. ಇದರ ಪಿ ಡಿ ಎಫ್ ಅನ್ನು ನಮ್ಮ ಪೇಡ್ ಟೆಲಿಗ್ರಾಮ್ ಗ್ರೂಪಲ್ಲಿ ಆ್ಯಡ್ ಮಾಡ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋ. ಧನ್ಯವಾದಗಳು.